ಈ ಒಂದು ನಾಮಸ್ಮರಣೆಯಿಂದಾಗಿ ಯಾವುದೇ ರೀತಿಯಾದಂತಹ ಪ್ರೇತ ಬಾಧೆಗಳಿದ್ದರೂ ಕೂಡ ದೂರವನ್ನು ನಾವು ಮಾಡಿಕೊಳ್ಬಹುದು. ಜೊತೆಯಲ್ಲಿ ಈತನ ನಾಮದಿಂದಾಗಿ ನಾವು ಮೋಕ್ಷವನ್ನು ಬಹುಬೇಗನೆ ಪಡೀಲಿಕ್ಕೆ ಸಾಧ್ಯತೆ ಹೇಳ್ತಕ್ಕಂಥದ್ದುಂಟು. ಹಾಗಾಗಿ ಶಿವನಾಮ ಒಂದೇ ಮೋಕ್ಷದೆಡೆಗೆ ದಾರಿಯು, ಶಿವನಾಮ ಒಂದೇ ಜೀವನದ ಉದ್ಧಾರಕ್ಕೆ, ಶಿವನಾಮ ಒಂದೇ ಏಳಿಗೆಗೆ, ಶಿವನಾಮ ಒಂದೇ ನಮ್ಮ ಆರೋಗ್ಯ ರಕ್ಷಣೆಗೆ, ಶಿವನಾಮ ಒಂದೇ ದುಷ್ಟ ಜನರ ದೂರ ಮಾಡಲು, ಶಿವನಾಮ ಒಂದೇ ಕ್ರೂರ ಮೃಗಗಳಿಂದ ದೂರವಿಡಲು, ಶಿವನಾಮ ಒಂದೇ ಇಹ ಸುಖವನ್ನು ಭೋಗಿಸಲು, ಶಿವನಾಮ ಒಂದೇ ಮೋಕ್ಷದೆಡೆಗೆ ಪಯಣವು, ಶಿವನಾಮ ಒಂದೇ ಆಯುಷ್ಯ ವೃದ್ಧಿಯು, ಶಿವನಾಮದಿಂದ ಎಲ್ಲವೂ ಸಾಧ್ಯ. ಶಿವ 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 ಶಿವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.